ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಟೈಮ್ ಇವಾಗ ಈ ಮೂರು ಗಂಟೆ ಟೈಮು. ಈ ಟೈಮಲ್ಲಿ ಒಂದು ನಾವು Vlog ಮಾಡ್ತಾ ಇರೋದು ಬೆಂಗಳೂರು ಡಿಪೋ ನಂಬರ್ ನಲವತ್ತ್ನಾಲ್ಕು, B M T C depot number ನಲವತ್ತ್ನಾಲ್ಕು ಅಂಜನಾಪುರ ಮೇನ್ ರೋಡಲ್ಲಿ ಒಂದು ಹತ್ತು bus B M T C B S three ಗಾಡಿಗಳು ನಿಂತಿದ್ದಾವೆ. ಇವು scrap ಮಾಡ್ತಾ ಇದ್ದಾರೆ, scrap ಮಾಡಿದ್ದಾರೆ ಆಲ್ರೆಡಿ. scrap ಮಾಡಿ ಗುಜರಿ ಹಾಕಿದ್ದಾರೆ ಗಾಡಿಗಳು. ನೋಡಿ, ಇವು ಪ್ರೆಸೆಂಟಾಗಿ ಏನಾಗಿದೆ ಅಂದರೆ ಬಿ ಎಮ್ ಟಿ ಸಿಯಲ್ಲಿ ಎಲೆಕ್ಟ್ರಿಕಲ್ ಬಸ್ಗಳು ಹವಾ ಜೋರಾಗಿದೆ ಇವಾಗ. ಆಲ್ಮೋಸ್ಟು ಗಾಡಿಗಳು ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಬಿ ಎಮ್ ಟಿ ಸಿಯಲ್ಲಿ ಎಲೆಕ್ಟ್ರಿಕಲ್ ಬಸ್ಗಳಿದೆ. ಈಗ ಎಲೆಕ್ಟ್ರಿಕಲ್ ಬರ್ ಬಸ್ಸುಗಳು ಬರ್ತಾ ಬರ್ತಾ ಈ ಡೀಸೆಲ್ ಬಸ್ಸುಗಳು ನಿಧಾನವಾಗಿ ಮಾಯ ಆಗ್ತಾಯಿದ್ದಾವೆ. ಈಗ ನೀವು ನೋಡಿ, ಬೆಂಗಳೂರಲ್ಲಿ ಬಿ ಎಮ್ ಟಿ ಸಿ ಬಸ್ಗಳಲ್ಲಿ ಎಲ್ಲರ ನಿಮ್ಗೆ ಬಿ ಎಸ್ ತ್ರೀ ಗಾಡಿಗಳು ಗಾಡಿಗಳು ಕಾಣ್ತಾವ, ತುಂಬ ಅಪರೂಪ ಕಾಣ್ತವೆ, ತುಂಬ ಅಪರೂಪ, rare. Next B S four, ಆಮೇಲೆ ಬಿ ಎಸ್ ಸಿಕ್ಸ್ ಇನ್ನೂ ಸ್ವಲ್ಪ ಗಾಡಿ ಇದ್ದಾವೆ. ಮತ್ತು ಇವಾಗ ವಾಪಸ್ಸು ಬಿ ಎಮ್ ಟಿ ಸಿಯಲ್ಲಿ ನಾಲ್ಕು ಸಾವಿರದ ಐದುನೂರು ಗಾಡಿಗಳು ಎಲೆಕ್ಟ್ರಿಕಲ್ ಗಾಡಿಗಳು ಬರ್ತಾ ಇದ್ದಾವೆ. ಆವಾಗ ಏನಾಗುತ್ತೆ, ಅಲ್ಲಿಗೆ ಬಿ ಎಮ್ ಟಿ ಸಿದು ಐದು ಸಾವಿರದ ಏಳ್ನೂರು ಗಾಡಿ ಅಥವಾ ಹತ್ತತ್ರ ಆರು ಸಾವಿರ ಗಾಡಿಗಳು ಎಲೆಕ್ಟ್ರಿಕಲ್ ಬಸ್ಗಳಾಗಿ ಆದಾಗ ಅವಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಡೀಸೆಲ್ ಬಸ್ಸುಗಳು ನಿಧಾನವಾಗಿ ಬೆಂಗಳೂರು ರಸ್ತೆಯಿಂದ ಮಾಯವಾಗ್ತಾ ಇರ್ತಾವೆ ನೋಡಿ. ನೋಡಿ ಏನಿದೆ ಪರಿಸ್ಥಿತಿ ಅಂತಂದರೆ ಬಿ ಎಮ್ ಟಿ ಸಿ ಇವು ಬಿ ಎಸ್ ತ್ರೀಗಳು ಹಿಂದೆ ಒಂದು ಇದೇ ಥರನೇ ವೀಡಿಯೋ ಮಾಡಿದ್ದೆ, ಅದು ಬೇರೆ ಜಾಗದಲ್ಲಿ ನಾನು ವೀಡಿಯೋ ಮಾಡಿದ್ದೆ. ಬಟ್ ಅದು ಬಿ ಎಸ್ ಟೂ ಗಾಡಿ ಇದು, ಅಲ್ಲಿ ಇದು ಬಿ ಎಸ್ ತ್ರೀ ಗಾಡಿ ನೋಡಿ. ನಿಧಾನವಾಗಿ ಡೀಸೆಲ್ ಗಾಡಿಗಳೇ B M T C diesel ಗಾಡಿಗಳು ಏನದವ ಎಲ್ಲ ಕಣ್ಮರೆ ಆಗ್ತದೆ ನೋಡಿ. ನೋಡಿ ಏನು ಅವತಾರ ಇದೆ ಇದು. ಡಿಪೋ ನಂಬರ್ ಮೂವತ್ತ್ನಾಲ್ಕರಾಗ ಓಡ್ತಾ ಇತ್ತು ಗಾಡಿ ಇದು. ಈ ಗಾಡಿ ಟೋಟಲ್ ಇಲ್ಲಿ ಒಂದು ಹತ್ತರಿಂದ ಹದಿಮೂರು ಗಾಡಿಗಳು ನಿಂತಿದೆ ಫ್ರೆಂಡ್ಸ್. ನೋಡಿ, ಈ ಹಳೆ ಬಸ್ಗಳು ಅಂತ ಇದು ಮಾಡಿ scrap ಮಾಡಿ ಒಂದು ಮೂಲೆಯಲ್ಲಿ ಹಾಕಿದ್ರಲ್ಲ, ನೋಡಿದ್ರೆ ತುಂಬ ಬೇಜಾರಾಗುತ್ತೆ friends. B M T C ಗಾಡಿ ಇಲ್ಲಿದ್ದಾವೆ, ಒಂದು ಹತ್ತರಿಂದ ಹದಿನೈದು ಗಾಡಿ ನಿಲ್ಲಿಸಿದ್ದಾರೆ. ಅದು ನೋಡಿ ಎರಡು ಸೈಡೆ ರೋಡ್ ಬಾಜಲ್ಲೇ ನಿಲ್ಲಿಸಿದ್ದಾರೆ, ಜನಗಳು ನೋಡ್ಕೊಂತ ಹೋಗ್ಲಿ ಅಂತೇಳಿ. ಎಲ್ಲರ ಮೊದಲು ಫಸ್ಟ್ ಒಂದು ವೀಡಿಯೋ ಮಾಡಿದ್ದೆ ಒಂದು ಸಿ ಒಂದು ಎಂಟು ತಿಂಗಳ ಹಿಂದ್ಗಡೆ. ಆ ಟೈಮಲ್ಲಿ ಈ ನೈಸ್ ರೋಡ್ ಪಕ್ಕದಲ್ಲಿ ಒಂದು ಜಾಗ ತೊಗೊಂಡು ಅಲ್ಲೆಲ್ಲ scrap ಮಾಡಲಿಕ್ಕೆ ನಿಲ್ಸ್ಕೊಂಡಿದ್ರು ಗಾಡಿಗಳು. ಬಟ್ ಇವಾಗ ಹಂಗಲ್ಲ, ಇವಾಗ ಇದು ಅಂಜನಾಪುರ ಮೇನ್ ರೋಡ್ ಫ್ರೆಂಡ್ಸ್. ಇದು ಬನ್ನೇರುಘಟ್ಟ ರೋಡಿಂದ ನೈಸ್ ರೋಡ್ ಪಕ್ಕದಲ್ಲಿ ಹೋಗೋ ಅಂಜನಾಪುರ ಮೇನ್ ರೋಡಲ್ಲೇ ನಿಲ್ಲಿಸಿದ್ದಾರೆ ಗಾಡಿಗಳು. ನೋಡಿ, ಇದು ಒಂದು ಗಾಡಿನೇ ನೋಡಿ, ಏನು ಯಾವ ಥರ ಇದೆ ಅಂತ ಗಾಡಿಗಳು ಎಲ್ಲ ಪೂರ್ತಿ ನಿಲ್ಲಿಸಿದಲ್ಲೇ ಗಾಡಿಗಳು ಇದಾಗ್ಬಿಟ್ಟು ಅಂದರೆ ತುಂಬ ದಿನ ಆಯ್ತು. ಇವಾಗ ಆಲ್ರೆಡಿ ಈ ಥರ ಗಾಡಿಗಳೇ ಕಾಣ್ತಾ ಇರಲ್ಲ ಬಿ ಎಮ್ ಟಿ ಸಿಯಲ್ಲಿ. ಒಂದು ಸಿಕ್ಸ್ ಮಂತ್ ಆಯ್ತನೋ ಆ ಟೈಮಿಂದನೇ ಬಿ ಎಮ್ ಟಿ ಸಿ ಗಾಡಿಗಳು ಯಾವ ಕಾಣ್ತಾ ಇಲ್ಲ. ಅವಾಗಲಿಂದನೇ ಗಾಡಿಗಳು ಇಲ್ಲೇ ಸೈಡಲ್ಲಿ ನಿಲ್ಲಿಸಿ ಇಲ್ಲಿ ನೋಡಿ ಎಲ್ಲ ಧೂಳು ತಿಂದು ಗಾಡಿಗಳು ಯಾವ ಥರ ಇದೆ. ಇವಾಗ ಇವು ಸ್ಕ್ರಾಪಿಗೆ ತಗೊಂಡು ಹೋಗ್ಬೇಕು ಅಂತ ಹೇಳಿ ತಂದು ಮೇನ್ ರೋಡಲ್ಲಿ, ಅಂಜನಾಪುರ ಮೇನ್ ರೋಡಲ್ಲಿ ತಂದು ಗಾಡಿ ರೋಡ್ ಸೈಡಲ್ಲೇ ಹಾಕಿರೋ ಗಾಡಿಗಳು ನೋಡಿ. ನಾನು ನಿಮಗೆ ತೋರಿಸ್ತಾ ಇರೋದು ಇನ್ನು ಎರಡನೇ bus ಮಾತ್ರ ಇದು. ಇನ್ನೂ ತುಂಬ ಮುಂದೆ ಮಾರ್ಕೋಫಾಲ್ ಬಸ್ಗಳೆಲ್ಲ ಇದ್ದಾವೆ, ಬೇರೆ ಬೇರೆ ಗಾಡಿಗಳು ಇಲ್ಲ ನೋಡಿ, ಇಲ್ಲೆಲ್ಲ ನಿಂತಿದೆ ಗಾಡಿ ಮುಂದೆ ನಿಮ್ಗೆ ಕಾಣಿಸ್ತಾ ಇದೆ ಅನ್ಕೊಂತೀನಿ. ನೆಕ್ಸ್ಟ್ ಇಲ್ಲಿದೆ ಮಾರ್ಕೋಫಾಲ್ ನೋಡಿ, ಇದು B M T C ಈ ಎರಡು ಸಾವಿರದ ಎಂಟರಲ್ಲಿ ಬಂದಿರೋ ಗಾಡಿ ಇದು ಬಿ ಎಮ್ ಟಿ ಸಿಗೆ ಮಾರ್ಕೋಫಾಲ್ ಗಾಡಿ. ಡಿಪೋನೇ ಡಿಪೋ ಏನಿದೆ ಡಿಪೋನ ಆಮೇಲೆ bus ನಂಬರ್ ಎರಡನ್ನೂ ಏನು ಮಾಡ್ತಾರೆ, ಕರಿ ಪೇಂಟಿಂದ ಮುಚ್ಚಿಬಿಡ್ತಾರೆ. ಅಂದರೆ ಅದು ಯಾವುದಂತ ಗೊತ್ತಾಗ್ಬಾರ್ದು ಆ ಥರ. ನೋಡಿ, ಇದು ಮಾರ್ಕೋಫಾಲ್ ಟಾಟಾ ಗಾಡಿ ಇದು. ಬಿ ಎಮ್ ಟಿ ಸಿಯಲ್ಲಿ ಒನ್ ಟೈಮಲ್ಲಿ ಮೋಸ್ಟ್ ರನ್ನಿಂಗ್ ಇರೋ ಗಾಡಿ ಇದು. ನೋಡಿ ಯಾವ ಥರ ಇದೆ ಅಂತ. ಟೂ ಪ್ಲಸ್ ಟೂ ಅಲ್ಲಿ ಇವೆಲ್ಲ ಗಾಡಿ ಆಲ್ಮೋಸ್ಟ್ ಗಾಡಿಗಳೆಲ್ಲ ಯಾವ ಕಡೆ ಹೋದರೂ ಟಾಟಾ ಗಾಡಿ ನೋಡಿ. ಆ ಇಷ್ಟೊತ್ತು ನಾನು ನಿಮಗೆ ತೋರಿಸಿದ್ದು ಲೈಲ್ಯಾಂಡ್ ಗಾಡಿ, ಇದು ಟಾಟಾ ಗಾಡಿ. ಆಲ್ಮೋಸ್ಟ್ ಎಲ್ಲ ಗಾಡಿನೂ ಬಿ ಎಸ್ ತ್ರೀ ಗಾಡಿನೂ ಇದಾವೆ. ಗೇರ್ ರಾಡೆಲ್ಲ ಕಿತ್ತಿದ್ದಾರೆ, ಇಂಜಿನ್ ಮಾತ್ರ ಬಿಟ್ಟಿದ್ದಾರೆ ಒಳಗಡೆ. ಸೀಟು ಒಂದೊಂದಕ್ಕೆ ಸೀಟ್ ಸೀಟ್ ಇದೆ, ಒಂದೊಂದಕ್ಕೆ ಸೀಟ್ ಇಲ್ಲ. ಡ್ರೈವರ್ ಸೀಟು, ಒಂದು ಬಾರ್ನಟ್ಟು ಎಲ್ಲ ಕಿತ್ತು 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 ಬಿಸಾಕಿದ್ದಾರೆ. ಹಿಂದೆ ನೋಡಿ, ಮುಂದೆ ನೋಡಿ, ಇದು ಬಿ ಎಮ್ ಟಿ ಸಿಯಲ್ಲಿ ಓಡ್ತಾರೆ ಮಾರ್ಕೋಫಾಲ್ bus. ಇನ್ನೊಂದಿದೆ ಗಾಡಿ, ಇದು ಒಂದಲ್ದ ಇನ್ನೊಂದು ಗಾಡಿ. ಟೋಟಲ್ ಫ್ರೆಂಡ್ಸ್ ಇಲ್ಲಿ ಟೋಟಲ್ ಹದಿಮೂರು ಗಾಡಿ ನಿಲ್ಲಿಸಿರೋದು ನೋಡ್ತಾ ಇದ್ರು ನೋಡಿ. ಟಾಟಾದು ಇದು ಕಿತ್ತಾಕಿರೋದು ಬೆಂಗಳೂರು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ. ಇಲ್ಲಿ ಎರಡು ಗಾಡಿ ಇದೆ ನಿಂತಿರೋದು. ಇನ್ನು ಮುಂದೆ ಅಲ್ಲೊಂದಿಷ್ಟು ಗಾಡಿಗಳಿದ್ದಾವೆ ನೋಡಿ. ಇಲ್ಲೇ ಇದೆ. ಇಲ್ಲಿ ಇಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ ಅಂದರೆ ಇಲ್ಲಿ ಐದು ಗಾಡಿ ಇದೆ ಫ್ರೆಂಡ್ಸ್. ಇಲ್ಲಿ ಅಲ್ಲಿ ಮುಂದೆ ಒಂದು ಐದು ಗಾಡಿ ಇತ್ತು, ಇಲ್ಲಿ ಒಂದು ಐದು ಗಾಡಿ ಇದೆ ನೋಡಿ. ಇವೆಲ್ಲ ಗಾಡಿಗಳು ಇಲ್ಲಿ ಟೋಯಿಂಗ್ ಮಾಡಿ ಇಲ್ಲಿ ಬಿಟ್ಟಿದ್ದಾರೆ. ಇವನ್ನ ಏನು ಮಾಡ್ತಾರೆ, ಇಲ್ಲಿಂದ ಮತ್ತೆ ಟೋ ಮಾಡ್ಕೊಂಡು ಗಾಡಿನ ನೈಸ್ ರೋಡಲ್ಲಿ ಎತ್ಕೊಂಡು ಹೋಗೋದು ನೋಡಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಒಳಗಡೆ ಹೋಗ್ಬಾರ್ದು ಅಂತೇಳಿ ಎಲ್ಲ ಇದು ಕಟ್ಟಿದ್ದಾರೆ ಒಳಗಡೆ. ಆದರೂ ಜನ ಬಿಡಲ್ಲ, ಒಳಗಡೆ ಹೋಗಿ ಹೋಗ್ತಾರೆ. ಇವು ನಾನು ನೋಡಿದ ಪ್ರಕಾರ ನೈಸ್ ರೋಡಲ್ಲಿ ನನಗೆ ಸುಮಾರು ಒಂದು ಐದಾರು ಗಾಡಿ ಟೋಯಿಂಗ್ ಮಾಡ್ಕೊಂಡು ಹೋಗೋದು ನಾನು ನೋಡಿದ್ದೇನೆ. ನೋಡಿ ಇಲ್ಲೆಲ್ಲ ಹೆಂಗಿದೆ ಅಂತೇಳಿ. ಇದು ಮಾರ್ಕೋಫಾಲ್ ಗಾಡಿನೇ, ಟಿಪ್ಪು ನಂಬರ್ ಎಂಟರದು ಫ್ರೆಂಡ್ಸ್ ಗಾಡಿ. ಎರಡು ಮಾರ್ಕೋಫಾಲ್ ಗಾಡಿ ಕಾಣ ನೋಡಿದ್ವಿ ಇಲ್ಲಿ ನಿಲ್ಸಿರೋ ಗಾಡಿಯಲ್ಲಿ ಹತ್ತು ಗಾಡಿಯಲ್ಲಿ. ಇನ್ನು ಮೂರು ಗಾಡಿ ಲೆಲ್ಯಾಂಡ್ ಗಾಡಿ ನಿಂತಿದೆ. K G zero one passing ಗಾಡಿಗಳು ಎಲ್ಲ ಆಲ್ಮೋಸ್ಟ್ ಗಾಡಿಗಳು ನಿಂತಿರೋ ಗಾಡಿ ಎಲ್ಲ. ಸೊ ಇಲ್ಲಿ ಇಲ್ಲೆಲ್ಲೋ ಒಂದು ಕಡೆ ಇವನ್ನ ಅಷ್ಟು ಗಾಡಿಗಳೆಲ್ಲ ಬಿ ಎಮ್ ಟಿ ಸಿಯಲ್ಲಿ ಈ ಗಾಡಿಗಳು ಏನಿದೆ ಒಂತಲೆ ಹಾಕೊಂಡು ಅವನ್ನೆಲ್ಲ ಬೇಕಿದ್ದ ಬೇಕಿದ್ದ ಸ್ಪಾ ಸ್ಪೇರ್ ಪಾರ್ಟ್ಸ್ ಎಲ್ಲ ತಕ್ಕೊಂಡು ಆಮೇಲೆ ಇವನ್ನ ಗುಜರಿಗೆ ಹಾಕ್ತಾ ಇದ್ದಾರೆ. ಆ ಗುಜರಿ ಅವರು ಏನು ಮಾಡ್ತಾರೆ, ತಂದು ಇಲ್ಲಿ ಡಂಪ್ ಮಾಡಿದ್ದಾರೆ ಗಾಡಿಗಳು. ನೋಡಿ ಇಲ್ಲೆಲ್ಲ ಹೆಂಗಿದೆ ಅಂತೇಳಿ ಒಳಗಡೆ ಇಲ್ಲಿ ಡಂಪ್ ಮಾಡಿದ್ದಾರೆ. ಇಲ್ಲಿಂದ ಮತ್ತೆ ಅವರು ವಾಪಸ್ ನೈಸ್ ರೋಡಲ್ಲಿ ತುಮಕೂರು ರೋಡ್ವರೆಗೂ ನಾ ಟೋ ಮಾಡ್ಕೊಂಡು ಹೋಗಿರೋದು ನಾನು ನೋಡಿದ್ದೀನಿ. ಅಲ್ಲಿ ಹೋಗಿ ಎಲ್ಲರೂ ಯಾವುದೋ ಒಂದು ಗ್ಯಾರೇಜಲ್ಲಿ ಗಾಡಿ scrap ಮಾಡ್ಬೋದು ಅನ್ಕೊತೀನಿ. ನೋಡಿ, ಈ ಗಾಡಿ ನಂಬರ್ ಬಂದ್ಬಿಟ್ಟು ಇಲ್ಲಿದೆ ನೋಡಿ, K zero one F eight seven zero four ಗಾಡಿ.
ರನ್ನಿಂಗ್ ಇದ್ದ ಗಾಡಿನೇ ಆಟೋಮೆಟಿಕ್ ನಿಲ್ಲಿಸಿ scrap ಮಾಡಿರೋ ಫ್ರೆಂಡ್ಸ್. ಇವೆಲ್ಲ ಗಾಡಿಗಳು ಪೂರ್ತಿ ನಿಂತಿರಲಿಲ್ಲ ನನ್ನ ನೋಡಿದ ಪ್ರಕಾರ. ಇನ್ನೂ ಸರಿಯಾಗಿ ಓಡ್ತಾ ಇತ್ತು ಇನ್ನೂ ಸ್ವಲ್ಪ ದಿನ. ಬಟ್ ಯಾವಾಗ ಎಲೆಕ್ಟ್ರಿಕಲ್ ಗಾಡಿಗಳು ಏನು ಬರ್ತಾಯಿದ್ವು ಬಿ ಎಮ್ ಟಿ ಸಿಗೆ, ಯಾವಾಗ ಬಂದು ಗಾಡಿಗಳು ಜಾಸ್ತಿ ಆದವು, ಅವಾಗ ಏನಾಗುತ್ತೆ ಆಟೋಮೆಟಿಕ್ಕಾಗಿ ಈ ಗಾಡಿಗಳು scrap ಮಾಡಿಬಿಟ್ರು. ಯಾಕಂದರೆ ಸ್ವಲ್ಪ ಚೆನ್ನಾಗಿರೋ ಗಾಡಿಗಳೆಲ್ಲ ಕೆ ಕೆ ಎಸ್ ಆರ್ ಟಿಗೆಲ್ಲ ಕೊಟ್ಟಿದ್ದಾರೆ. ಅವರು ಕೆ ಎಸ್ ಆರ್ ಟಿ ಸಿಯವ್ರು ತೊಗೊಂಡು ಅವ್ರಿಗೆ ಇದಕ್ಕೆ ವರ್ಕ್ಶಾಪಿಗೆ, ಕೆಂಗೇರಿ ವರ್ಕ್ಶಾಪಿಗೆ ತೊಗೊಂಡು ಹೋಗಿ ಮತ್ತು ಅವ್ರದ್ದು ಸ್ವಲ್ಪ ಏನಿದೆ ಎಲ್ಲ ಚೇಂಜಸ್ ಮಾಡ್ಕೊಂಡು ಗಾಡಿ ಸಣ್ಣ ಪುಟ್ಟ ರಿಪೇರಿದು ಓಪನ್ ಮಾಡ್ಕೊಂಡು ಕಳಿಸಿ K S R T C colour ಒಂದಿಗೆ ಬ್ಲೂ ಕಲರ್ ಮಾಡ್ತಾಯಿದ್ದಾರೆ. ಬ್ಲೂ ಕಲರ್ ಕಲರ್ ಮಾಡಿ ಸ್ಟಿಕ್ಕರ್ ಎಲ್ಲ K S R T C ಅಂತ ಹೇಳಿ ಕೇಸಿ ಹಾಕ್ಕೊಂಡು ಈಗ ಅವ್ರು ರನ್ ಮಾಡ್ತಾಯಿದ್ದಾರೆ ಗಾಡಿ ಸ್ವಲ್ಪ ಚೆನ್ನಾಗಿರೋವು. ಇವೇನಾಯ್ತು ಫಸ್ಟು ಬಿಫೋರಲ್ಲಿ ಏನು ಬಿ ಎಸ್ ತ್ರೀದಲ್ಲಿ ಬಂದವಲ್ಲ ಗಾಡಿ, ಆ ಗಾಡಿಗಳನ್ನೆಲ್ಲ ಇವ್ರು ಆಲ್ರೆಡಿ ಸ್ಕ್ರಾಪಿಗೆ ಹಾಕಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ಡಿಪೋ ನಂಬರ್ ಮೂವತ್ತೊಂದರ ಗಾಡಿ. ಗಾಡಿ ನಂಬರ್ ಸಮೇತ ಇಲ್ಲಿ ನಿಮಗೆ ಕಾಣಿಸುತ್ತೆ, ಅಷ್ಟೊಂದು ಏನು ಇದು ಮಾಡಿಲ್ಲ ನೋಡಿ. ಡಿಪೋ ನಂಬರ್ ಮೂವತ್ತೊಂದರ ಗಾಡಿ ಇದು. ಏನು ಬೇ ಬೇಕು ಎಲ್ಲ ಕಿತ್ತಿದ್ದಾರೆ. ಇಲ್ಲಂತೂ ಏನಿಲ್ಲ ನೋಡಿ. ಇಲ್ಲಿ ಮೋಸ್ಟ್ಲಿ ಈ ಕಳ್ತನ ಐಟಮ್ಗಳು ಇಲ್ಲಿ ಜಾಸ್ತಿ ಆಗ್ತದೆ ಅನ್ಕೋತೀನಿ. ಇಲ್ಲಿದ್ದು ಎಲ್ಲ ನೈಟಲ್ಲಿ ಯಾರೋ ತೊಗೊಂಡು ಹೋಗ್ತಾ ಇದ್ದಾರೆ ಇಲ್ಲಿ ತ ಗುಜರಿ ಹಾಕೋಕ್ಕೆ ನೋಡಿ. ಇಲ್ಲಿ ಆಲ್ಮೋಸ್ಟ್ ಏನೂ ಇಲ್ಲ, ಸೀಟು ಬಿಚ್ಚಿದ್ದಾರೆ, ಆಮೇಲೆ ಬಾನೆಟ್ ಮೇಲೆ ಇದಿರೋದು ಬಿಚ್ಕೊಂಡಿದ್ದಾರೆ, ಒಳಗಡೆ ಇಂಜಿನ್ನು. ಆ್ಯಕ್ಚುಲಿ ಇವು ಬಿ ಎಮ್ ಟಿ ಸಿ ಸಂಬಂಧಪಟ್ಟದ್ದು ಅಲ್ಲ ಅದು, ಯಾಕಂದರೆ ಗುಜರಿಗೆ ಆಲ್ರೆಡಿ ಗುಜರಿಗೆ ಹಾಕಿರೋದು ಗಾಡಿಗಳು, ಅವ್ರು ಗುಜರಾತ್ ಇಲ್ಲಿ ನಿಲ್ಸಿರೋದು. ಹಂಗಾಗಿ ಇದು ಬಿ ಎಮ್ ಟಿ ಸಿಗೆ ಏನು ಪ್ರಾಬ್ಲಮ್ ಇಲ್ಲ, ಹಂಗಾಗಿ ಏನಾದ್ರು ಬಿಚ್ಕೊಂಡು ನಾನು ನೋಡೋದಕ್ಕೆ ಸುಮಾರು ಈ ಗಾಡಿಗಳು ಈ ಪ್ಲೇಸಲ್ಲಿ ನಿಂತ್ಕೊಂಡು ಒಂದು ವಾರ ಮೇಲೆ ಆಯಿತು. ಹೋದ ವೀಕಲ್ಲೇ ನಾನು ಇಲ್ಲೊಂದು ವೀಡಿಯೋ ಮಾಡ್ಬೇಕಂತ ಟ್ರೈ ಮಾಡಿದೆ, ಬಟ್ ಯಾವುದೋ ಬೇರೆ ಕೆಲಸಗಳಿಂದ ಈ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ ನನಗೆ. ಇವತ್ತು ಅಪರೂಪಕ್ಕೆ ನಾನು ಈ ಕಡೆ ಒಂದು ಬಂದಿದ್ದೆ, ಹಾಗಾಗಿ ಬಸ್ಗಳು ನೋಡಿ ಯಾಕೋ ಒಂದು ಸಲ ವಿಡಿಯೋ ಮಾಡಬೇಕು ಅನ್ನಿಸ್ತು, ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಏನಿದೆ ಎಲ್ಲ ಪೇಪರ್ಸ್ ಎಲ್ಲ ಕಿತ್ಕೊಂಡ್ಬಿಟ್ಟಿದ್ದಾರೆ, ಕಿತ್ಕೊಂಡೆ ಗುಜರಿ ಹಾಕಿರೋದು ನೋಡಿ. ಇಲ್ಲಿ ಒಬ್ಬರು ಸ್ಥಳೀಯರೊಬ್ರು ಹೇಳ್ತಾ ಇದ್ದಾರೆ, ಇದೇನಾರು ಗಾಡಿಗಳು ನಿಮ್ದಾ, ಇಲ್ಲಿ ಸ ಹುಡುಗರೆಲ್ಲ ಇಲ್ಲಿ ಒಳಗಡೆ ಐಟಮ್ಗಳೆಲ್ಲ ಬಿಚ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಅವ್ರಿಗೆ ಹೇಳ್ತಾ ಇದ್ದೀನಿ ನಮ್ದೆಲ್ಲ ಫ್ರೆಂಡ್ಸು, ಯಾರೋ ಗುಜರಿಯಾರು ಇಲ್ಲಿ ಬಿಟ್ಟಿರೋ ಗಾಡಿಗಳು ಒಯ್ದ್ರೆ ಏನು ಮಾಡೋಕ್ಕಾಗಲ್ಲ ಬಿಡಿ. ನೋಡಿ, ಇದು ಟೈರ್ ಇನ್ನೂ ಸ್ವಲ್ಪ ಚೆನ್ನಾಗೇ ಇದೆ ಗಾಡಿ. ಕೆಲವೊಂದು ಟೈರ್ಗಳೆಲ್ಲ ಇದಾಗಿ ಹೋಗಿದೆ, ಕೆಲವೊಂದು ಟೈರ್ಗಳೆಲ್ಲ ಬಿಚ್ಕೊಂಡು ಹೋಗಿದ್ದಾರೆ ನೋಡಿ. ಇಲ್ಲಿ ಎಲ್ಲ ಇಲ್ಲೇ ಪಂಚರಾಗಿ ಹೋಗಿದೆ. ಈಗ ಇದಕ್ಕೆ ಏರ್ ಹೊಡ್ಕೊಂಡು ಎಳ್ಕೊಂಡು ಹೋಗ್ಬೇಕಲ್ಲ, ಗಾಡಿ ಎತ್ಕೊಂಡು ಹೋಗ್ಬೇಕು, ಆ ಥರ ಇದೆ ನೋಡಿ. ಇಲ್ಲಿ ಎರಡು ಎರಡು ಗಾಡಿ, ಒಂದು ಎರಡು ಗಾಡಿ ಇದೆ. ಇಲ್ಲಿ ಒಳಗಡೆ ಹೋಗೋಕ್ಕಾಗಲ್ಲ, ಆ ಥರ ಇದೆ ಒಳಗಡೆ ಹೋಗೋದು. ಈ ಆಲ್ಮೋಸ್ಟ್ ಗಾಡಿಗಳು ಒಳಗಡೆ ತೋರಿಸೋ ಅವಶ್ಯಕತೆ ಏನಿಲ್ಲ, ಎಲ್ಲನೂ ಸೇಮ್ ಡಿಟ್ಟು ನೋಡಿ. ಇದೆಲ್ಲ ರೇಡಿಯೇಟರ್ ನೋಡಿ ಯಾವ ಥರ ಆಗಿದೆ ಅಂತೇಳಿ. ಅಲ್ಲ, ಹಿಂಗೆ ಬ ಇದಕ್ಕೆ ಕೊಂಡಿ ಹಾಕಿ ಮ್ಯಾಕ್ ಎತ್ತಾರಲ್ವ, ಮ್ಯಾಕ್ ಎತ್ತಾಗ ಆಟೋಮೆಟಿಕ್ ಅವು ಎಲ್ಲ ಡ್ಯಾಮೇಜ್ ಆಗೇ ಆಗ್ತಾವೆ. ಇವು ತಗೊಂಡು ಇವ್ರು ಗುಜ್ರಿಯವ್ರು ಮತ್ತೆ ಚೆನ್ನಾಗಿದ್ದು ಸ್ಪೇರ್ ಪಾರ್ಟ್ಸ್ ಮಾಡ್ಕೊಂಡು ಅವ್ರು ರೆಡಿ ಮಾಡ್ಕೊಂಡು ಮತ್ತೆ ಅವ್ರು ರೀಸೇಲ್ ಮಾಡ್ತಾರೆ ಗಾಡಿನ. ಇದೆಲ್ಲ ವಾಪಸ್ ವಾಪಸ್ಸು ಗುಜ್ರಿ. ಆಮೇಲೆ ಗುಜ್ರಿ ಐಟಮ್ಗೆ ಏನೇನು ಬೇಕೋ ಅದನ್ನೆಲ್ಲ ನೋಡಿ. ಟೈರ್ ನೋಡಿ ಎಷ್ಟು ಫ್ಲಾಟ್ ಆಗಿದೆ ಅಂದರೆ ಎಷ್ಟು ದಿನ ಆಗಿರ್ಬೋದು ಯೋಚನೆ ಮಾಡಿ ನೀವೇ ನೋಡಿ. ಈ ರೋಡಲ್ಲಿ ನಿಲ್ಸ್ಕೊಂಡು ಆಮೇಲೆ ಇದಕ್ಕೆ ನಾಲ್ಕೇ ಬೋಲ್ಟ್ ನೋಡಿ ಎಷ್ಟಿದೆ, ನಾಲ್ಕೇ ನಾಲ್ಕು ಬೋಲ್ಟ್ ನಿಂತ್ಕೊಂಡಿರೋದು, ಉಳಿದು ಎಲ್ಲ ಕಿತ್ತಾಕಿಬಿಟ್ಟಿದೆ ಈ ಥರ ನೋಡಿ. ಒಳಗಡೆ ಹೆಂಗಿದೆ ಅಂತ. ಗಾಡಿ ನಂಬರ್ ಬೇರೆ ಇಲ್ಲಿದೆ ನೋಡಿ. ಈ ಗಾಡಿ K A zero one F four seven double two ಗಾಡಿ. B M T C ಗಾಡಿ ಡೋರ್ಗಳೆಲ್ಲ ಕಿತ್ತಿದ್ದಾರೆ, ಎಲ್ಲ ಕಿತ್ತಾಕಿ ಇಲ್ಲಿ ಸುತ್ತಮುತ್ತ ಹುಡುಗರು ಇದಾವಲ್ಲ, ಅವ್ರಿಗೆ ಎಲ್ಲ ಬೇಕಾದವೆಲ್ಲ ಗುಜರಿ ಹಾಕಿ ತಗೊಂಡೋಗಿ ನೋಡಿ. ಇದೆಲ್ಲ ಟೈರ್ ಇನ್ನೂ ಕಿತ್ತೋಗಿದೆ. ಆ ಥರ ಹೊರಗಡೆ ಅವ್ರಿಗೆ ಏನೇನು ಬೇಕಲ್ಲ ಬಿಸ್ ಕಿತ್ತು ಬಿಸಾಕಿದ್ದಾರೆ, ಆ ಥರ ಆಗಿದೆ. ಹಿಂದ್ಗಡೆ ಡಿಪೋ ನಂಬರು ಕೆಲವೊಂದಕ್ಕಿದೆ, ಕೆಲವೊಂದಕ್ಕೆಲ್ಲ ತೆಗೆದಾಕಿದ್ದಾರೆ ನೋಡಿ. ಇಲ್ಲಿರೋದನ್ನು ಡಿಪೋ ಡಿಪೋ ನಂಬರು ಮೂವತ್ತ್ನಾಲ್ಕು ಡಿಪೋ ನಂಬರ್ ಇದನ್ನು ನೋಡಿ. ಈಗ ರೇಡಿಯೇಟರ್ ಇಲ್ಲ, ಒಳಗಡೆ ಎಲ್ಲ ಬಿಚ್ಕೊಂಡು ಹೋಗಿದ್ದಾರೆ. ಇಂಜಿನ್ ಮೇಲೆ ಅದು ಬಂದು ಎಲ್ಲ ಸ್ಪೀಡ್ ಮೀಟ್ರು ಅದೆಲ್ಲ ನೋಡಿ ಯಾವ ಥರ ಕಿತ್ತಾಕಿದ್ದಾರೆ ಅಂತ ಇಲ್ಲೆಲ್ಲ ಕಾಣಿಸ್ತಿದೆ ನೋಡಿ. ಯಾವ ಥರ ಆಗಿರೋದು B M T C bus, Bengaluru ಜನಗಳ ಜೀವನಾಡಿ. ಬಿ ಎಮ್ ಟಿ ಸಿಯಲ್ಲಿ ನಿಧಾನವಾಗಿ ಕಣ್ಮರೆ ಆಗ್ತಾಯಿದ್ದಾವೆ ಡೀಸೆಲ್ ಗಾಡಿಗಳು ನೋಡಿ. ಇಲ್ಲಿ ಕಾಣಿಸ್ತಾ ಇದೆಲ್ಲ ಹೊರಗಡೆ ಹೋಗೋಕೆ ಆಗಲ್ಲ, ಎಲ್ಲ ಧೂಳು ನೋಡಿ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡಿ ಒಳಗಿನ ಸ್ಥಿತಿ ಇದು. ಫೈನಲಾಗಿ ಮತ್ತೊಂದು ಸಲ ಇದು ಮಾಡ್ತಿದ್ದಾನೆ. ಬಾಯ್ ಎಲ್ರಿಗೂ, ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋನೇ ಸಿಗುತ್ತಾ ಈ ವಿಡಿಯೋ ಮುಗಿಸ್ತೀನಿ. Thank you so much.